ಶ್ರೀ ಕ್ಷೇತ್ರ ವೀರಾಂಜನೇಯ ಧಾರ್ಮಿಕ ದತ್ತಿ ಹಾಗೂ ದತ್ತಿ ಸಂಸ್ಥೆ ಶ್ರೀ ಕ್ಷೇತ್ರ ಬಂಗಾರಮಕ್ಕಿ ಗೇರುಸೊಪ್ಪದಲ್ಲಿ ಮಾರ್ಚ್ 31ರಿಂದ ಏಪ್ರಿಲ್ 13ರವರೆಗೆ 14 ದಿನಗಳ ಕಾಲ ನಡೆಯುವ ಪ್ರತಿಷ್ಠಾ ಮಹೋತ್ಸವ, ಸಂಸ್ಕೃತಿ ಕುಂಭ, ಮಲೆನಾಡ ಉತ್ಸವ, ಪೀಠಾರೋಹಣ, ರಜತ ಮಹೋತ್ಸವದ 3ನೇ ದಿನದ ಕಾರ್ಯಕ್ರಮ ಬುಧವಾರ ವಿಜೃಂಭಣೆಯಿಂದ ಜರುಗಿತು.
पुरुषः
ಬೆಳಗ್ಗೆ ಶ್ರೀ ಬಂಗಾರಮಕ್ಕಿ ಕ್ಷೇತ್ರದಿಂದ ವೈದಿಕರಿಂದ ವೇದೋಕ್ತ ಮಂತ್ರಘೋಷಗಳೊಂದಿಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಗಣೇಶ ಪೂಜಾ, ಪುಣ್ಯಾಹನ, ಕಲಶ ಪೂಜಾ, ಪ್ರತಿಷ್ಠಾ ಪೂರ್ವಾಂಗ ಹವನಗಳು, ಮಹಾಶಾಂತಿ, ಮಹಾಪ್ರಾಯಶ್ಚಿತ ಹವನಗಳು ಶಾಸ್ತ್ರೋಕ್ತವಾಗಿ ನೆರವೇರಿತು. ನಂತರ ನಡೆದ 3ನೇ ದಿನದ ಧರ್ಮಸಭೆಯಲ್ಲಿ ಮಾತನಾಡಿದ ಹಿರಿಯ ಜ್ಯೋತಿಷಿಗಳಾದ ಪಂಡಿತ್ ಸಂಗಮ್ ಲಾಲ್ ಶುಕ್ಲಾ ಅವರು ಮಾತನಾಡಿ, ಯಾರು ತಂದೆ ತಾಯಿ ಮತ್ತು ಗುರುಗಳ ಆದೇಶದಂತೆ ನಡೆಯುತ್ತಾರೋ ಅವರ ಖ್ಯಾತಿ ಹೆಚ್ಚಾಗುತ್ತದೆ. ಮಾರುತಿ ಗುರುಜಿಯವರು ಧರ್ಮಸಭೆಯ ಮೂಲಕ ಸನಾತನ ಪರಂಪರೆಯ ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡುತ್ತಿದ್ದಾರೆ.
ಇದೆಲ್ಲ ವಿಶ್ವ ವೀರಾಂಜನೇಯನ ಆಶೀರ್ವಾದದಿಂದ ನಡೆಯುತ್ತಿದೆ ಎಂದು ಹೇಳಿದರು.
सावधानी ही साधना है। साधना का अर्थ क्या है? जब हम सावधान रहेंगे तो सावधानी रहेगी, सावधानी रहेगी, साधना में आने वाले विघ्न ऑटोमेटिक अपने आप धीरे धीरे वो उसका समाधान होता रहता है। इसलिए मैं निवेदन पूर्वक अपनी बात को समग्र भावनाओं को चिंतन करते हुए, अपने गुरुजनों का आशीर्वाद लेते हुए, और यही नहीं, चित्रकूट की उस पावन धरती की मुख्य बिंदुओं पर मैं प्रकाश डालने की चेष्टा करूंगा। ऐसा समझ करके कि जो मैं चित्रकूट का एक आया हुआ, यहाँ का एक प्रकार का गुरु जी के आदेश और कृपा पर मुझे अवसर प्रदान हुआ है, जिसका मैं साभार अनुरोध के साथ और यहाँ।
ಚಿಕ್ಕಮಗಳೂರಿನ ವಕೀಲರಾದ ಮಹಾಬಲ್ ಅವರು ಮಾತನಾಡಿ, ನಾನು ಹತ್ತಾರು ವರ್ಷಗಳಿಂದ ಬಂಗಾರಮಕ್ಕಿ ಕ್ಷೇತ್ರಕ್ಕೆ ಬರುತ್ತಿದ್ದೇನೆ. ಮಾರುತಿ ಗುರುಜಿಯವರ ಆಶೀರ್ವಾದದಿಂದ ನಮ್ಮ ಜೀವನದಲ್ಲಿ ಸಕಾರಾತ್ಮಕವಾದ ಬದಲಾವಣೆಯಾಗಿದೆ. ಪ್ರತಿ ಬಾರಿ ಬಂದಾಗಲೂ ಮಾರುತಿ ಗುರುಜಿಯವರು ಸನ್ಮಾರ್ಗದಲ್ಲಿ ನಡೆಯುವಂತೆ ಪ್ರೇರೇಪಿಸುತ್ತಾರೆ. ಮಾರುತಿ ಗುರುಜಿಯವರ ಕಠಿಣವಾದ ಅನುಷ್ಠಾನ ಭಕ್ತರ ಕಷ್ಟಗಳನ್ನು ಪರಿಹರಿಸುತ್ತದೆ. ಇದು ಯಾವ ಜನ್ಮದ ಪುಣ್ಯವೋ ಎಂದು ಹೇಳಿದರು.
ನಾನು ಕ್ಷೇತ್ರಕ್ಕೆ ಸುಮಾರು ಹತ್ತಾರು ವರ್ಷದಿಂದ ಬರ್ತಾಯಿದ್ದೀನಿ. ಬಂದರೂ ನಾವು ನಮ್ಮ ಕ್ಷೇತ್ರಗಳಲ್ಲಿ ನಮ್ಮ ನಮ್ಮ ವ್ಯಾಪ್ತಿಗಳಲ್ಲಿ ಎಷ್ಟೇ ನಾವು ತಿಳುವಳಿಕೆ ನಮ್ಮ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸ್ತಿದ್ರೂ ಸಹಿತ ಈ ಕ್ಷೇತ್ರದಲ್ಲಿ ಬಂದು ಭಗವಂತನ ಅನುಗ್ರಹ ಹಾಗೂ ಪೂಜ್ಯ ಗುರುಗಳ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡುವಂಥ ರೀತಿಯಲ್ಲೇ ಬದಲಾವಣೆ ನಾವು ತುಂಬ ಕಂಡಿದ್ದೀವಿ. ನಾವು ಮಾಡಬೇಕಾದ ಕೆಲಸ ಕಾರ್ಯಗಳಲ್ಲಿ ಯಾವುದೇ ತಪ್ಪು ಆಗದಿದ್ದ ರೀತಿಯಲ್ಲಿ, ಜೊತೆಗೆ ಯಾವುದು ತಪ್ಪು ಯಾವುದು ಸರಿ ಅಂತ ಹೇಳಿ ನಮ್ಮನ್ನು ತಿದ್ದಿ ಹೀಗೆ ಮಾಡು ಹೀಗೆ ಮಾಡಬೇಡ ಅಂತ ಹೇಳಿ ಗುರುಗಳು ಪ್ರತಿ ಸಲ ಬಂದಾಗಲೂ ನಮ್ಮನ್ನು ಎಚ್ಚರಿಸಿ ಕಳಿಸ್ತಾರೆ. ಅದೇ ರೀತಿ ಭಗವಂತನ ನಾವು ಎಲ್ಲ ಕ್ಷೇತ್ರಗಳಲ್ಲೂ ಹೋಗಿ ಕೈ ಮುಗಿದು ಬರ್ತೀವಿ. ನಾವು ನಮ್ಮ ಭಕ್ತಿ ಏನಿದೆಯೋ ಭಗವಂತನ ಶಕ್ತಿ ಏನಿದೆ ಅಂಥೇಳಿ ನಮಗೆ ಪ್ರತ್ಯಕ್ಷವಾಗಿ ನೋಡೋಕ್ಕೆ ಸಿಗುವಂಥ ಕ್ಷೇತ್ರ ಇದು ಒಂದೇ ಕ್ಷೇತ್ರ ಅಂತ ನನ್ನ ಅನಿಸಿಕೆ. ಇಲ್ಲಿ ನಾವು ಬಂದು ಏನೇ ಬೇಡ್ಕೊಂಡ್ರೂ ಸಹಿತ ಬೇಡ್ಕೊಳ್ಳೋದೇ ಬೇಡ, ಆ ಭಗವಂತನಿಗೆ ನಮ್ಮ ಪರಮ ಪೂಜ್ಯ ಗುರುಗಳ ಅನುಷ್ಠಾನ, ಅವರ ಶ್ರಮ, ಅವರ ಭಕ್ತರಿಗೋಸ್ಕರ ಅವರು ಮಾಡುವಂಥ ಕಾಯಕದಿಂದ ನಾವು ಬಂದು ಭಗವಂತನ ಸನ್ನಿಧಿನಲ್ಲಿ ನಿಂತರೆ ನಮ್ಮ ಅಷ್ಟೂ ಆಗು ಹೋಗುಗಳನ್ನು ಗುರುಗಳ ಬಾಯಿಂದ ದರ್ಶನ ಟೈಮಲ್ಲಿ ನಾವು ಕೇಳ್ತೀವಿ. ಅದು ಹೆಚ್ಚು ಕಮ್ಮಿ ಒಂದು ತಿಂಗಳಾಗೋದ್ರೊಳಗಡೆ ನಮಗೆ ನೆಕ್ಸ್ಟ್ ಮನೆಯಲ್ಲಿ ನಮ್ಮ ಕುಟುಂಬ ಸದಸ್ಯರು ಯಾರಾದರೂ ಮಕ್ಕಳಾಗಲಿ ಪತ್ನಿ ಆಗಲಿ ಯಾರಾದರೂ ಕ್ಷೇತ್ರಕ್ಕೆ ಹೋಗೋದು ಯಾವಾಗ ಈ ಮಾತು ಬರುತ್ತೆ. ಆ ತಿಂಗಳು ಮುಗಿಯೋದ್ರೊಳಗಡೆ ನಾವು ಕ್ಷೇತ್ರದಲ್ಲಿ ಮತ್ತೆ ಬಂದು ಭಗವಂತನ ಅನುಗ್ರಹ ಪಡಿತೀವಿ. ಇದು ಬಹುಶಃ ಯಾವ ಜನ್ಮದ ಪುಣ್ಯನ ನನಗಂತೂ ಗೊತ್ತಿಲ್ಲ.
ಇಷ್ಟೆಲ್ಲ ನಡುವೆ ಗುರುಗಳು ಇಷ್ಟು ದೊಡ್ಡ ಕಾರ್ಯಕ್ಕೆ ಕೈ ಹಾಕಿ ಇಡೀ ಜಿಲ್ಲೆ ಜಿಲ್ಲೆಗೆ ತಮ್ಮ ಪ್ರವಾಸ ನೀಡಿ ಕಾರ್ಯಕ್ರಮ ನಡೆಸ್ತಿದ್ದಾರೆ. ಬಹುಶಃ ನಾವು ಕ್ಷೇತ್ರದಿಂದ ಪಡೆದಿರುವಂಥ ಒಂದು ಹೇಳೋಕ್ಕೆ ಪದಗಳೇ ಸಿಗ್ತಾ ಇಲ್ಲ. ಕ್ಷೇತ್ರದಿಂದ ನಾವು ಪ್ರತಿನಿತ್ಯ ಪಡಿತಿರುವಂಥ ಉಪಯೋಗಗಳಿಗೆ ಇದು ಮಾಡಿದರೆ ನಾವು ಇಲ್ಲಿ ಏನು ಮಾಡಿದ್ರೂ ನನ್ನ ಅಳಿಲ್ ಸೇವೆನೂ ಆಗಲ್ಲ ಅಂತ ನನ್ನ ಭಾವನೆ. ಯಾಕೆಂದರೆ ಪ್ರತಿನಿತ್ಯ ನಮ್ಮ ಕೆಲಸ ಕಾರ್ಯದಲ್ಲಿ ಯಾವುದೇ ರೀತಿಯ ಅಡೆತಡೆಗಳು ಆಗದಿದ್ದ ಹಾಗೆ, ನಮ್ಮ ಕೆಲಸ ಕಾರ್ಯಗಳಲ್ಲಿ ತಪ್ಪುಗಳು ಆಗದಿದ್ದ ಹಾಗೆ ಭಗವಂತ ಹಾಗೂ ಗುರುಗಳು ಇಬ್ಬರು ನಮ್ಮನ್ನು ಸದಾಕಾಲ ಕೈ ಹಿಡಿದು ನಡೆಸ್ತಿದ್ದಾರೆ ಅಂತ ನನ್ನ ಭಾವನೆ. ಹಾಗಾಗಿ ಮುಂದಿನ ಎಲ್ಲ ಕಾರ್ಯಕ್ರಮಗಳಿಗೂ ಸಹ ಎಲ್ಲ ಭಕ್ತರು ಸೇರ್ಕೊಂಡು ಗುರುಗಳ ಬೆನ್ನೆಲುಬಾಗಿ ನಿಂತು ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ.
ಬೆಂಗಳೂರಿನ ಉದ್ಯಮಿಗಳಾದ ನರಸಿಂಹ ಪರಾಂಡಿ ಅವರು ಮಾತನಾಡಿ, ಮಾರುತಿ ಗುರುಜಿಯವರ ಅನುಗ್ರಹದಿಂದ ಜೀವನದಲ್ಲಿ ಧರ್ಮ ಸಭೆಯಲ್ಲಿ ಮಾತನಾಡುವ ಸೌಭಾಗ್ಯ ಸಿಕ್ಕಿತು. ಮಾರುತಿ ಗುರುಜಿಯವರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಪಕ್ಕಕ್ಕಿಟ್ಟು ಶ್ರೀ ಕ್ಷೇತ್ರಕ್ಕೆ ಬರುವ ಭಕ್ತರಿಗೆ ಒಳಿತನ್ನ ಮಾಡುತ್ತಿದ್ದಾರೆ. ಅವರಿಗೆ ಬೆನ್ನೆಲುಬಾಗಿ ನಿಲ್ಲುವ ಕರ್ತವ್ಯ ನಮ್ಮದು ಎಂದು ಹೇಳಿದರು.
ಗುರುವಿನ ಗುಲಾಮನ ಇರ್ತೀವಿ, ನಮಗೆ ಮಾರ್ಗದರ್ಶನ ಕೊಟ್ಟು ಹೀಗೆ ಒಂದು ಸಂದರ್ಭದ ನೆನಪು ಮಾಡಲಿಕ್ಕೆ ಇಷ್ಟಪಡ್ತಿದ್ದೀನಿ. 16 ವರ್ಷದಿಂದ ಬಂದದ್ದು 16 ನಿಮಿಷದಲ್ಲಿ ಹೇಳೋದು ಸಾಧ್ಯನೇ ಇಲ್ಲ. ಆದರೂ ನಾವು ಫಸ್ಟ್ ಟೈಮ್ ಬಂದದ್ದು 16 ವರ್ಷದ ಹಿಂದೆ. ಆವಾಗ ಇಷ್ಟು ದೊಡ್ಡ ಪ್ರಣಾಂಗಲ ಆಗಲಿ, ಇಷ್ಟು ದೊಡ್ಡ ಕಾರ್ಯಕ್ರಮದ ವ್ಯವಸ್ಥೆ ಇರಲಿಲ್ಲ. ನಾವು ಗುರೂಜಿಯವರ ಮನೆ ಪಕ್ಕದಲ್ಲಿರೋ ಒಂದು ರೂಮಿನಲ್ಲೇ ಮಲಗ್ತಾ ಇದ್ವಿ, ಅಲ್ಲೇ ಹೇಳ್ತಿದ್ವಿ, ಅಲ್ಲೇ ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗುವಂಥ ಒಂದು ಸಂದರ್ಭ. ಈಗ ನಾವು ಈ ಲೆವೆಲ್ಲಿಗೆ ಬೆಳೆದಿದ್ದೀವಿ ಅಂದರೆ ಅದಕ್ಕೆ ಕಾರಣ ಶ್ರೀ ಮಾರುತಿ ಗುರೂಜಿಯವರೇ. ಅದೇ ರೀತಿ ಅವರ ಕಾರ್ಯಕ್ರಮ ಊರಿಂದ ಊರಿಗೆ, ಊರಿಂದ ಜಿಲ್ಲೆಗೆ, ಜಿಲ್ಲೆಯಿಂದ ರಾಷ್ಟ್ರಕ್ಕೆ, ರಾಷ್ಟ್ರದಿಂದ ಹೊರದೇಶಕ್ಕೆ ಹೋಗುವ ಹಾಗೆ ಮಾಡ್ತಾ ಇದ್ದಾರೆ. ಅವರು ಕೊಟ್ಟದ್ದು ತುಂಬ, ಅವರಿಗೆ ನಾವು ಕೊಡ್ತಾ ಇರುವುದು ಎಣಸಲೂ ಸಾಧ್ಯ ಇಲ್ಲ, ತುಂಬ ಚಿಕ್ಕದು. ತನುಮನ ಧನದಿಂದ ಸಹಾಯ ಮಾಡಿ ಅಂತ ಎಲ್ಲ ಕಾರ್ಯಕ್ರಮಕ್ಕೆ ಹೇಳ್ತಾರೆ. ನಾವು ಯಾವುದರಲ್ಲಿ ಮಾಡ್ತಾ ಇದ್ದೀವೋ ಇಲ್ಲೋ ಗೊತ್ತಿಲ್ಲ, ಅವರ ಹರಕೆ, ಅವರ ಆಶೀರ್ವಾದ ನಮ್ಮ ಮೇಲೆ ಸದಾ ಇದೆ. ಇವತ್ತು ನನಗೆ ಆಶೀರ್ವಾದದಲ್ಲಿ ಹೇಳಿದರು, ಆರೋಗ್ಯದ ಬಗ್ಗೆ ಚಿಂತೆ ಬೇಡ, ನಾನು ನೋಡ್ಕೊಳ್ತೀನಿ ಅಂತ. ನಾನು ಮನೆ ಕಟ್ಟಿಸ್ಕೊಳ್ಬೇಕಾದ್ರೆ ನನ್ನ ಸಹೋದರ ಜೊತೆಗೆ ಯಾವ ಧೈರ್ಯವೂ ಇರಲಿಲ್ಲ. ಅವರು ಹೇಳಿದ ಒಂದು ಮಾತು ಈಗಲೂ ನನ್ನ ಮನದಲ್ಲಿ ಆವಾಗ ಆವಾಗ ಬರ್ತಾ ಇದೆ. ನಿನಗೆ ಋಣಮುಕ್ತನಾಗಿ ಆಗುವ ಒಂದು ಸಂದರ್ಭ ನಾನು ಕಲ್ಪಿಸಿಕೊಡ್ತೀನಿ, ಯಾವುದೇ ರೀತಿ ತೊಂದರೆ ಆಗದ ಹಾಗೆ. ಉದ್ದೇಶ ನಾನು ಹೇಳೋದಿಲ್ಲ. ಆವಾಗ ಸ್ಯಾಂಡ್ ಉಸುಗು ಸಿಮೆಂಟ್ ಜೊತೆ ಮಿಕ್ಸ್ ಮಾಡೋ ಒಂದು ಪದಾರ್ಥ ಎಲ್ಲೂ ಸಿಗ್ತಾ ಇರಲಿಲ್ಲ. ಆವಾಗ ಒಂದು ಯೋಚನೆ ಇತ್ತು. ಬಂದು ನಾವು ಕೇಳಿದ್ವಿ, ಸರ್ ಈ ಥರ ಹೀಗೆ ಸಂದರ್ಭ ಇದೆ, ನಿಮಗೆ ಯಾವುದೇ ರೀತಿ ತೊಂದರೆ ಇಲ್ಲದ ಹಾಗೆ, ಯಾವುದೇ ಕಾರಣದಿಂದ ನಿಮ್ಮ ಕನ್ಸ್ಟ್ರಕ್ಷನ್ನು ನಿಲ್ಲದ ಹಾಗೆ ವೀರಾಂಜನೇಯನ ಕಡೆಯಿಂದ ಆಶೀರ್ವಾದ ಆಗಿದೆ, ನೀವು ಮುಂದೆ ವರಿಸಿ ಅಂತ. 30,000 ರೂಪಾಯಿ ಹಿಡ್ಕೊಂಡು ನಾನು ಶುರು ಮಾಡಿದ ನನ್ನ ಕಟ್ಟಡ ಒಂದು ದಿನವೂ ಯಾವುದೇ ವಿಘ್ನ ಇಲ್ಲದೆ ನಿರ್ವಿಘ್ನವಾಗಿ ಸಂಪೂರ್ಣವಾಗಿ ಬಂತು. ನಾನು ಯಾವತ್ತೂ ಇಂತಹ ಸಭೆಗಳಲ್ಲಿ ಮಾತಾಡಿಲ್ಲ. ಇವತ್ತು ಮಾತಾಡೋದಕ್ಕೆ ಅವ್ರ ಹತ್ರ ಬರೋಕ್ಕಿಂತ ಮುಂಚೆ ಬೇಡಿಕೊಂಡೆ, ಗುರುಗಳೇ ನೀವೇ ನನಗೆ ಧೈರ್ಯ ಕೊಡಿ ಅಂತ. ಆ ಧೈರ್ಯದಿಂದನೇ ಹೇಳ್ತಾ ಇದ್ದೀನಿ, ಗುರುಗಳು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇರೋದು. ಆವಾಗ ಸ್ಕೂಲು ಇರಲಿಲ್ಲ, ನರ್ಸರಿ ಇರಲಿಲ್ಲ, ರೆಸಿಡೆನ್ಷಿಯಲ್ ಸ್ಕೂಲು ಇರಲಿಲ್ಲ, ಇಷ್ಟು ದೊಡ್ಡ ಪ್ರಾಂಗಣ ಇರಲಿಲ್ಲ, ಇಷ್ಟು ದೊಡ್ಡ ಜನ ಬಂದರೆ ಉಳ್ಕೊಳ್ಳುವಂಥದ್ದು ಇರಲಿಲ್ಲ. ಇವಾಗ ನೋಡಿದರೆ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ. ಅವರು ದಿನ ರಾತ್ರಿ ಯಾವುದೇ ಕಷ್ಟ ಇದ್ದರೂ ಅದನ್ನು ಸಹಿಸಿಕೊಂಡು ಜನಕ್ಕೆ, ಇಲ್ಲಿ ಬರುವ ಭಕ್ತರಿಗೆ ಒಂದು ಒಳ್ಳೆಯದಾಗಲಿ ಅಂತ ಮಾಡ್ತಾ ಇರೋ ಒಂದು ಈ ಕಾರ್ಯಕ್ರಮಕ್ಕೆ ನಾವು ನಮ್ಮ ತನು ಮನ ಧನದಿಂದ ಸಹಾಯ ಮಾಡಿ ಅವರ ಬೆನ್ನೆಲುಬಾಗಿ ನಿಂತು ಅವರ ಕಾರ್ಯಕ್ರಮಕ್ಕೆ ಬೆನ್ನೆಲುಬು ಆಗೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಧರ್ಮಸಭೆಯ ಅಧ್ಯಕ್ಷತೆ ವಹಿಸಿದ್ದ ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯ ಧರ್ಮದರ್ಶಿಗಳಾದ ಶ್ರೀ ಮಾರುತಿ ಗುರುಜಿಯವರು ಮಾತನಾಡಿ, ನೀವು ಅದೊಂದು ದಿನ ಕಂಡಾಗ ಬಂಗಲೆ ಮಕ್ಕಿಯಾಗಿತ್ತು. ಆವತ್ತಿನ ದಿನಗಳಲ್ಲಿ ಓಡಾಡಲು ಯೋಚನೆ ಮಾಡುವಂತಹ ಪ್ರದೇಶವಾಗಿತ್ತು. ಆದರೆ ಈ ಸ್ಥಳವನ್ನ ಗುರುತಿಸಿದ್ದು ಭಗವಾನ್ ಸದ್ಗುರು ಶ್ರೀ ಶ್ರೀಧರ ಸ್ವಾಮಿಗಳು. ಇವತ್ತು ವೀರಾಂಜನೇಯನನ್ನ ಪ್ರತಿಷ್ಠಾಪಿಸಿದ ಜಾಗದಲ್ಲಿ ಶ್ರೀಧರ ಸ್ವಾಮಿಗಳು 3 ದಿನ ಅನುಷ್ಠಾನ ಮಾಡಿ ಮುಂದೊಂದು ದಿನ ಇದು ಪುಣ್ಯಕ್ಷೇತ್ರವಾಗಲಿದೆ ಎಂದಿದ್ರು ಎಂದು ಕ್ಷೇತ್ರದ ಹಿನ್ನೆಲೆ ಮತ್ತು ಬೆಳೆದು ಬಂದ ದಾರಿಯನ್ನ ವಿವರಿಸಿದರು.
ನೀವು ಕಂಡ ಈ ಬಂಗಾರ ಮಕ್ಕಿ ಇದು ಮೊದಲು ಬಂಗಲೆ ಮಕ್ಕಿ. ನೀವು ಕಂಡಂಥ ಇವತ್ತಿನ ಈ ಬಂಗಾರ ಮಕ್ಕಿ ಅಂದೊಂದು ದಿನದ ಬಂಗಲೆ ಮಕ್ಕಿ ಹಿಂದೆ. ಯಾಕೆಂದರೆ ಆರಂಭದ ದಿನಗಳಲ್ಲಿ ಓಡಾಡಲಿಕ್ಕೂ ಸಹ ಯೋಚನೆ ಮಾಡುವ ಶೋಚನೀಯ ಸ್ಥಿತಿಯಲ್ಲಿರ್ತಕ್ಕಂಥ ಸ್ಥಳ. ಅದರಿಂದೊಂದು ಸ್ಥಳವನ್ನು ಗುರುತಿಸಿದಂಥವರು ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀಧರ ಸ್ವಾಮಿಗಳು. ಅವರು ಸ್ವತಃ ಈ ಸ್ಥಳಕ್ಕೆ ಬಂದ ಸಂದರ್ಭದಲ್ಲಿ, ಸಂಚಾರ ಸಂದರ್ಭದಲ್ಲಿ, ಇವತ್ತು ನಾವೇನು ಆಂಜನೇಯನ ಪ್ರತಿಷ್ಠಾಪನೆ ಮಾಡಿದ್ದೇವೋ ಅದೇ ಸ್ಥಳದಲ್ಲಿ ಅವರು ಕುಂತು 3 ದಿನ ಆ ಸ್ಥಳದಲ್ಲಿ ಅವರು ಅನುಷ್ಠಾನ ಮಾಡಿದಂಥವ್ರು. ಮಾಡಿ ಇದೊಂದು ಮುಂದೊಂದು ದಿನ ಪುಣ್ಯಕ್ಷೇತ್ರವಾಗ್ತದೆ ಎನ್ನುವ ಆ ದೂರದೃಷ್ಟಿಯನ್ನು ಅವರು ಕಂಡು ಅದನ್ನು ಬಿತ್ತರಿಸಿದರು. ಬಹುಶಃ ಆ ಸಂದರ್ಭದಲ್ಲಿ ಈ ಸ್ಥಳವೂ ನಮ್ಮ ಹಿರಿಯರಿಗೆ ಅದು ಕಲ್ಪನೆಯೂ ಇರಲಿಲ್ಲ, ಗೊತ್ತೂ ಇಲ್ಲದ ಸ್ಥಿತಿ. ಒಂದು ಸಮಯ ಬಂತು. ಆ ಸಮಯ ಬಹುಶಃ ಶ್ರೀಧರ ಸ್ವಾಮಿಗಳು ಅವರು ಭಗವಂತನೆಡೆಯಲ್ಲಿ ಸಾಗಿ ಅನೇಕ ಸಂವತ್ಸರಗಳ ನಂತರದಲ್ಲಿ, ಸಾಧಾರಣ 80ನೇ ಇಸ್ವಿ ಅದು, ಆ ಸಂದರ್ಭದಲ್ಲಿ ಪೂಜ್ಯರಾದ ನಮ್ಮ ತಂದೆಯವರು ಈ ಸ್ಥಳಕ್ಕೆ ಬರಲಿಕ್ಕೆ ಕಾರಣ ಆಯಿತು. ಅದಕ್ಕೆ ದಿವಿಗಿ ಅವಧೂತ ರಾಮಾನಂದ ಸ್ವಾಮೀಜಿಯವರು ಅದಕ್ಕೆ ಕಾರಣ. ಹಾಗೆ ಬಂದ ಸಂದರ್ಭದಲ್ಲಿ ಇಲ್ಲಿ ಏನೂ ಇರಲಿಲ್ಲ. ಏನೂ ಇರಲಿಲ್ಲ ಅಂದರೆ ನೀವು ಊಹಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ, ಅಷ್ಟು ಏನೂ ಇರಲಿಲ್ಲ. ಹೇಗಿತ್ತು ಅಂತಂದರೆ ಒಬ್ಬರು ಸಂಚಾರ ಮಾಡ್ತಿರಲಿಲ್ಲ. ಒಬ್ಬರು ಸಂಚಾರ ಮಾಡಬೇಕು, ಹೋಗಿ ಬರಬೇಕು ಅಂತ ಅವ್ರವ್ರ ಸಂಗಡ ಇನ್ನೆರಡು ಜನ ಹೋಗಬೇಕು, ಅಷ್ಟು ಹೆದರಿಕೆ ಇಲ್ಲಂಥ ಸ್ಥಳ, ಭೀತಿ ಪಡುವ ಸ್ಥಳ. ಅಂಥ ಭಯಾನಕ ಸ್ಥಳ ಅದು ಸಿದ್ಧಿಯಿಂದ, ಸಾಧನೆಯಿಂದ, ಸಾಧಕರಿಂದ ಇವತ್ತು ಪ್ರಸಿದ್ಧಿಗೆ ಬರಲಿಕ್ಕೆ ಕಾರಣ ಆಯಿತು.
ಧರ್ಮಸಭೆಯ ನಂತರ ವಿಶ್ವ ವೀರಾಂಜನೇಯನಿಗೆ ಪೂಜೆಯನ್ನ ನೆರವೇರಿಸಲಾಯಿತು. ನಂತರ ಮಾರುತಿ ಗುರೂಜಿ ದಂಪತಿಗಳು ಗೋಪೂಜೆಯನ್ನ ನೆರವೇರಿಸಿ ಶ್ರೀ ಕ್ಷೇತ್ರದಲ್ಲಿ ನಡೆಯುವ ಹವನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶಯ್ಯಾದಿವಾಸ, ಷಡದ್ವನ್ಯಾಸ, ಧ್ಯಾನಾದಿವಾಸ, ತತ್ವ ಹವನ, ಪ್ರತಿಷ್ಠಾ ಹವನ, ಆಧಿವಾಸ ಹವನ, ಶಾಂತಿ ಹವನ, ಪೀಠಾಧಿವಾಸ ಹವನ, ನಪುಂಸಕ ಶಿಲಾಹವನ, ಪ್ರಾಸಾದಾದಿವಾಸ ಹವನ, ರತ್ನನ್ಯಾಸ ಹವನ, ಅಷ್ಟಬಂಧ ಹವನ ನೆರವೇರಿತು. ಇನ್ನು ಪ್ರತಿದಿನದಂತೆ ಶ್ರೀ ಕ್ಷೇತ್ರದಲ್ಲಿ ನಿರಂತರ ಭಜನೆ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರಿತು. ಶ್ರೀ ಕ್ಷೇತ್ರಕ್ಕೆ ಆಗಮಿಸಿದ್ದ ಸಾವಿರಾರು ಭಕ್ತರು ಅನ್ನಪ್ರಸಾದ ಸ್ವೀಕರಿಸಿ ಕೃತಾರ್ಥರಾದರು. ಒಟ್ಟಿನಲ್ಲಿ ಮೂರನೇ ದಿನದ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯುವ ಜೊತೆಗೆ ಆಡಳಿತ ಮಂಡಳಿ ಬಂದಿದ್ದ ಭಕ್ತರಿಗೆ ಅಚ್ಚುಕಟ್ಟಾದ ವ್ಯವಸ್ಥೆ ಕಲ್ಪಿಸಿ ಮೆಚ್ಚುಗೆಗೆ ಪಾತ್ರವಾಯಿತು.
ವರದಪುರದ ಶ್ರೀಧರ ಬಾಳಪಾಲ ಚಂದಿರ, ವರದಪುರದ ಶ್ರೀಧರ ಬಾಳಪಾನ ಚಂದಿರ. ಪಾಪ ಪುಣ್ಯ ಅರಿವು ಇರದೆ ಬದುಕ ಬಂಡಿಯಲ್ಲಿ ಕ್ಷಮಿಸಿ, ಇಹದ ಸುಖದ ಮೋಹದಲ್ಲಿ ಬಂದಿಯಾಗಿ ಇರುವೆನೋ. ಪರಮಹಂಸ ಎನ್ನ ಕಾಯೋ ನಮಿಸುತ್ತಿರುವೆ ನಿತ್ಯವೂ. ಪರಮಹಂಸ ಎನ್ನ ಕಾಯೋ ನಮಿಸುತ್ತಿರುವೆ ನಿತ್ಯ.
Nudisiri news desk, Honnavar.